ಕ್ವಾಲಿಟಿ ಇದೆ ಏ ಸಕ್ಕತ್ತಾಗಿ ಮಾತಾಡ್ದವ ಗಿಡಗಳಲ್ ನೋಡ್ದೆ ಸೂಪರ್ ಸೂಪರ್ ಆಗಿ ನಿರುಪಣೆ ಮಾಡ್ದೆ ಸೆಲೆಕ್ಟ್ ಆಗಿತ್ತು ನನ್ನಿಂದ ಏನ್ ಹೆಲ್ಪ್ ಬೇಕು ಕೇಳು ನಿಂತು ಒಂದ್ ವಿಡಿಯೋ ನೋಡಿದೆ ನಾನು ಯಾವುದೋ ಸ್ಕೂಲಲ್ಲಿ ಮಾಡಿದ್ಯಾ ಮಕ್ಕಳು ತುಂಬ ಮಜಾ ಹಾ ಊಟ ಮಾಡ್ಕೊಂಡು ನೋಡಿದ ತುಂಬಾ ಆಮೇಲೆ ಆ ಮಕ್ಕಳು ಕೂಡ ಕರೆಕ್ಟಾಗಿ ಹೇಳುದು ನಿಮ್ಮಿಂದ ಏರ್ಕೊಂಡಿರಲ್ಲ ಬದಲಾವಣೆ ಆಗಿದೆ ಬದಲಾವಣೆ ಆಗಿದೆ ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ ಮೋಟಿവേഷನ್ ಮೋಟಿവേഷನ್ ಸೂಪರ್ ಸಖತ್ತಾಗಿ ನನಗೂ ಇಷ್ಟ ಆಯ್ತು ಆ ವಿಡಿಯೋ ನೋಡಿ ನೀನೆ ಅದರ್ಸಿ ಕ್ಲೋಸ್ ಟಿಕ್ ಪ್ರೋಸ್ ಅಂದ್ರೆ ಆ ಮಟ್ಟಕ್ಕೆ ಪ್ರೋಸ್ ಛಾನಾ ಆಮೇಲೆ ಈ ಇಲಾಖೆ ನಿರ್ಮಕರಿಂದ ನನ್ನ ಕಡೆಯಿಂದ ನಿಮ್ಮ ಶಿಕ್ಷಣ ಏಲಾಗಿ ಇದೇನಾದ್ರೂ ಬೇರೆ ನೀನು ಮಾಡು ಮದುವೆ ಬಂಗಾರ ಅಂತ ಮಾತಾಡ್ತೀನಿ ನಿನ್ನ ಕರ್ಕೊಂಡ ಹೋಗಿ ಮಾತಾಡ್ ಮಾಡಬೇಕು ಎರಡು ಎರಡು ತಿಂಗಳು ಮನೆ ಬಿಟ್ಬಿಟ್ಟೆ ಮನೆ ಬಿಟ್ಬಿಟ್ಟು ಆ ಸ್ಕೂಲ್ ಜಿಲ್ಲೆಗಳಲ್ಲಿ ಕೂತಿದ್ದೆ ಅದು ಅದೇ ಅಲ್ಲ ಒಳ್ಳೆದು ಒಳ್ಳೆದು ಬಟ್ ನೋಡಿ ನೀನು ಸೂಪರ್ ಆಗಿತ್ತು ನನಗೆ ನಾನು ಅಡ್ವಾನ್ಸ್ ಆಗಿ ವಿಷ್ ಮಾಡಬೇಕಿತ್ತು ನಂದೆ ನಾನು ಸಾಹಕಡೆ ಬಂದಿದ್ದೀನಿ ಅಲ್ಲ ನಾನು ನವೀನ್ ಕಿಲಾರ್ನಲ್ಲಿ ಪತ್ರಕರ್ತರು ಈ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಉತ್ತಮವಾದಂಥ ಸಂದೇಶವನ್ನು ಕೊಡೋದ ಮುಖಾಂತರ ಗ್ರಾಮೀಣ ಭಾಗದ ಮಕ್ಕಳಿಗೆ ಒಳ್ಳೆ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ತಿದ್ದಾರೆ ನವೀನಿಗೆ ನಮ್ಮ ಪಾವಗಡ ತಾಲೂಕಿನ ಜನತೆಯ ಪರವಾಗಿ ಶುಭಾಶಯವನ್ನು